ಇವತ್ತು Kiccha Sudeep ಅವರ ಐವತ್ತ ಎರಡನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಅಭಿಮಾನಿಗಳ ಜೊತೆ ರಾತ್ರಿಯಿಂದಲೇ ಕೇಕ್ ಅನ್ನ ಕಟ್ ಮಾಡಿ ಸಂಭ್ರಮಾಚರಣೆ ಪಡುತ್ತಾರೆ. ಬಾಳು ಬೆಳಗುಂದಿ ಇದೀಗ Kiccha Sudeep ಅವರ ಮನೆಗೆ ಭೇಟಿ ಕೊಟ್ಟು Sudeep ಸರ್ಗೆ ವಿಶ್ ಮಾಡಿ ಅದ್ಭುತವಾದಂತಹ ಹೂಗುಚ್ಛ ಗಿಫ್ಟ್ ಅನ್ನು ಸಹ ನೀಡಿದ್ದಾರೆ. ಹೌದು, ಹುಟ್ಟುಹಬ್ಬದ ಪ್ರಯುಕ್ತ ಆಲ್ಮೋಸ್ಟ್ ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು Sudeep ಅವ್ರನ್ನ ಭೇಟಿಯಾಗಿ ವಿಶಸ್ ಗಳನ್ನ ತಿಳಿಸಿರೋದು. ಅದೇ ರೀತಿ ಬಾಳು ಬೆಳಗುಂದಿ ಕೂಡ ಸರಿಗಮಪಗೆ ಬಂದಂತ ಟೈಮ್ ನಲ್ಲೂ ಕೂಡ Sudeep ಸರ್ ಅವರು ಬಹಳಷ್ಟು ಮೆಚ್ಚುಗೆ ಮಾತನ್ನ ತಿಳಿಸಿದ್ರು. ಸೊ ಹೀಗಾಗಿ ಬಾಳು ಬೆಳಗುಂದಿ ಕೂಡ Sudeep ಅವರನ್ನ ಮೀಟ್ ಆಗಿ ಅದ್ಭುತವಾಗಿ ಹುಟ್ಟುಹಬ್ಬಕ್ಕೆ ವಿಶಸ್ ಗಳನ್ನ ತಿಳಿಸಿದ್ದಾರೆ. ಬಹಳಷ್ಟು ಮೆಚ್ಚುಗೆಯೂ ಕೂಡ ವ್ಯಕ್ತವಾಗಿದೆ. Sudeep ಅವ್ರಿಗೂ ಕೂಡ ಬಾಳು ಬೆಳಗುಂದಿಯ ಉತ್ತರ ಕರ್ನಾಟಕದ ಹಾಡು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವರು ಕೂಡ ಬಹಳಷ್ಟು ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. ಬಾಳು ಬೆಳಗುಂದಿಗೂ ಕೂಡ Sudeep ಸರ್ ಅಂದ್ರೆ ಇಷ್ಟ. ಅವರ ಹಾಡುಗಳು, ಅವರ ಕಂಪ್ಲೀಟ್ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಂತವರಲ್ಲ. ಸೊ ಹೀಗಾಗಿ ಅವರು ಕೂಡ ಒಂದು ದೊಡ್ಡ ಅಭಿಮಾನ ಇದೆ. ಅವರಿಗೋಸ್ಕರ ಆ ಬೇರೆ ಅಂದ್ರೆ ಹಾವೇರಿಯಿಂದ ಬಂದು ಇಲ್ಲೇ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಿರಲ್ಲ Kiccha Sudeep ಅವರು. ಸೊ ಅವರನ್ನ ಮೀಟ್ ಆಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ ಬಾಳು ಬೆಳಗುಂದಿ. ದೊಡ್ಡ ದೊಡ್ಡ ಸ್ಟಾರ್ಸ್ ಗಳ ಜೊತೆ ಇದೀಗ ಬಾಳು ಬೆಳಗುಂದಿ ಕೂಡ ಮಿಂಗಲ್ ಆಗ್ತಾ ಇದ್ದಾರೆ. ಮತ್ತೆ ಸಿನಿಮಾ ಇಂಡಸ್ಟ್ರಿ ಕೂಡ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಗ್ತಿದೆ. Sudeep ಸರ್ ಅವರು ಕೂಡ ತಮ್ಮ ಒಂದು ಸಿನಿಮಾದಲ್ಲಿ ಹಾಡನ್ನು ಕೂಡ ಆಡಿಸ್ಬೇಕು ಎಂಬ ಒಂದು ಆಲೋಚನೆಯಲ್ಲೂ ಸಹ ಇದ್ದಾರೆ. ಇದೇ ರೀತಿ ಒಳ್ಳೊಳ್ಳೆ ಅವಕಾಶಗಳು ಸಿಗ್ಲಿ ಬಾಳು ಬೆಳಗುಂದಿಗೆ ಅಂತ ಕೂಡ ವಿಶ್.